ಹಾಂ ಸರಿ.
Jai Shriram. Welcome to channel.
Good morning, Jai Shriram ಹೇಳು.
Good morning, chai.
ನನ್ನ ಮಗ ಏನೇನೋ ಹೇಳ್ತಾನೆ. ಬೆಳಗ್ಗೆ ಈಗ ಎದ್ದು ಬ್ರಷ್ ಎಲ್ಲ ಮಾಡಿ ಕುತ್ಕೊಂಡಿದ್ದೀವಿ, ತಿಂಡಿ ಮಾಡಬೇಕು. ಟೈಮು ಒಂಬತ್ತು ಗಂಟೆ ಆಯಿತಾ?
ಒಂಬತ್ತು ಕಾಲು.
ಟೈಮ್ ಒಂಬತ್ತು ಕಾಲಾಗಿದೆ.
ಹ್ಞೂ.
ತಿಂಡಿ ಮಾರಕ್ಕೆ ಬರ್ತಿದ್ದಾರೆ ಇಲ್ಲಿ.
ಶ್ರೀ ವೆಂಕಟೇಶ್ವರ ಪಾಲಂ.
ಯಾವ
ವೆಂಕಟೇಶ್ವರ ಪಾಲಂ.
ವೆಂಕಟೇಶ್ವರ ಪಾಲಮ್ ಅಂತ. ರಾತ್ರಿ
ಸ್ಟಾಪ್ ಇಲ್ಲ ಒಂಗಲೆಗೆ, ಇನ್ನು ನೆಕ್ಸ್ಟ್ ಸ್ಟಾಪ್.
ಈಗ ಎಲ್ಲಿ ಸ್ಟಾಪ್ ಇಲ್ಲ ಈಗ.
Mummy ತೀರ್ಕ ಮುಂದೆ ಐತೈತೆ, ತೀರ್ಕ ಸ್ಲೋ ಆಗೈತೈತೆ ಮುಂದಕ್ಕೆ.
ಹಾಂ ಹಾಂ ಆಯಿತು. ಬ್ರೇಕ್ಫಾಸ್ಟು ಎಲ್ಲ ಮಾರಕ್ಕೆ ಬರ್ತಾರೆ, ಪೂರಿ ಅದು ಇದು. ನಾವು ಮನೆಯಿಂದಾನೇ ಚಪಾತಿ ಟೊಮೊಟೊ ಗೊತ್ತು ತಂದಿದ್ವಲ್ಲ, ಅದನ್ನೇ ತಿನ್ನೋಣ ಅಂತೇಳಿ ತಿಂತಾಯಿದ್ದೀವಿ. ನಮ್ಮ ಮನೆಯವರಾಗಲೇ ಶುರು ಮಾಡಿಬಿಟ್ರು ತಿನ್ನೋಕ್ಕೆ. ನಾವು ಇವಾಗ ತಿನ್ನಬೇಕು. ರಾತ್ರಿ ಟ್ರೈನ್ ಹತ್ತಿದ್ದಕ್ಕೆ ಸುಮ್ಮನೆ ಮಲ್ಕೊಂಡಿದ್ದ ಇವನು. ಇವಾಗ ನೋಡಬೇಕು ಇಡೀ ದಿನ ಹೆಂಗಿರ್ತಾನೆ, ಏನೇನು ತರಲೆ ಮಾಡ್ತಾನೆ ಅಲ್ಲ, ಏನೋ ಅಲ್ವಾ.
ಬಿಸಿಯ
ಇಟ್ಕೊಂಬ ಕಡೆ
ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಕಪ್ ಕಾಫಿ ತೊಗೊಂಡು ಕುಡಿತಾ ಇದ್ದೀವಿ.
ಕಾಸು ಕೊಡ್ತೀನಿ ಫಸ್ಟು.
ಕೊಡಿ.
ತನ್ಗನ್ನು
ನೀನು ಕಾಫಿ ಕುಡಿತಾರ ದೊಡ್ಡ ಮಕ್ಳು? ನೀನು ಚಿಕ್ಕ ಮಗು ತಾನೆ ನೀನು?
ನಾನು ದೊಡ್ಡವನು.
ಯಾವಾಗ ಅದೇ? ಹ್ಞೂ
ಮಧ್ಯಾಹ್ನ ಅಷ್ಟರಲ್ಲಿ ನಮ್ಮ ಟ್ರೈನು ವಿಶಾಖಪಟ್ಟಣಂ ತಲುಪಿತ್ತು. ನಾವು ಮಧ್ಯಾಹ್ನ ಊಟಕ್ಕೆ ಟ್ರೈನಲ್ಲಿ ತೊಗೊಳೋದಕ್ಕಿಂತ ಹೊರಗಡೆಯಿಂದ ಏನಾದರೂ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ವು. ನಮ್ಮನೆಯವರು ಯಾವುದು ಹೋಟೆಲಿಂದ ನೋಡಿ ಬುಕ್ ಮಾಡಿದರು, I R C T C ಆ್ಯಪಿಂದ. But ಅದು ಇನ್ನೊಂದೇನೆಂದರೆ, ನಾವು ಸೆಂ ಟ್ರೈನ್ದು ಸೀಟು ನಂಬರ್ ಮೆನ್ಷನ್ ಮಾಡಿದ್ರೆ ಸೀಟ್ಗೆ ತಂದು ಕೊಡ್ತಾರೆ. ನಾವು ಯಾವ ಸೀಟಲ್ಲಿ ಇರ್ತೀವಲ್ಲ ಆ ಸೀಟ್ಗೆ ತಂದು ಕೊಡ್ತಾರೆ. ನಾವು ಆರ್ಡ್ರ್ ಮಾಡಿದ್ದು ಅಷ್ಟೇ, ಸೀಟ್ಗೆ ತಂದು ಕೊಟ್ಟಿದ್ದರು. ಊಟ ಹೇಗಿದೆ ಅಂತ ಹೇಳಿ ತಿಂದು ಹೇಳ್ತೀನಿ. ಇನ್ನೊಂದಂದರೆ ಇಲ್ಲಿ ತೊಗೊಳೋದಕ್ಕಿಂತ ಈ ಥರ ಟ್ರಾವೆಲ್ ಮಾಡೋರಿಗೆ ಈ ಥರ ಹೊರ್ಗಡೆಯಿಂದ ಆರ್ಡ್ರ್ ಮಾಡಿಕೊಂಡ್ರೇ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಟ್ರೈನಲ್ಲಿ ಊಟ ಅಷ್ಟೊಂದು ಚೆನ್ನಾಗಿರಲ್ಲ. ಹೆಂಗಿದೆ ಅಂತ ಹೇಳ್ತೀನಿ.
ಸಿನಿಮಾಗೆ ಮಾಡಿದ್ರೆ ಸ್ಟಾಪ್ ಮಾಡಿ. ಹೆಂಗೈತೆ ಅಪ್ಪು? ಹ್ಞೂ, ಚೆನ್ನಾಗಿದೆ.
ಹೆಂಗೆ ಹೆಂಗಿದೆ ಮನೆ? ತೋರಿಸಿ ತೋರಿಸಿ, ಹೆಂಗಿದೆ
ನನ್ನ ಮಗ ಚೆನ್ನಾಗಿದೆ ಅಂತಿದ್ದಾನೆ.
ಸೌಮ್ಯ? ಹೆಂಗಿದೆ ತೋರಿಸು ಮನೆ.
ತೋರಿಸು ನೀನು. ಹ್ಞೂ, ಪ್ಯಾಕಿಂಗ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಬಿರಿಯಾನಿ ಟೇಸ್ಟು ನನ್ನ ಮಗ ಚೆನ್ನಾಗಿದೆ ಅಂತಿದ್ದಾನೆ, ಹೆಂಗಿದೆ ಗೊತ್ತಿಲ್ಲ.
ತಿನ್ನೋಡಿ ಒಂದ್ಸತಿ ಗೊತ್ತಾಯ್ತದಾಗ.
ಓಕೆ, ಅವರು ಕಾಜು ಫ್ರೈಡ್ ರೈಸ್ ಆರ್ಡ್ರ್ ಮಾಡ್ಕೊಂಡವ್ರೆ, ನಾವು ಬಿರಿಯಾನಿ ಮಾಡ್ಕೊಂಡಿದ್ವು. ಟೇಸ್ಟು ಟೇಸ್ಟ್ ಚೆನ್ನಾಗೈತೇನ್ರಿ? ಚೆನ್ನಾಗೈತೆ ಅಂತ ಹೇಳ್ತವ್ರೆ. ಯಾರಾದರೂ ಈ ಕಡೆ ಟ್ರಾವೆಲ್ ಮಾಡೋರು ಮಾಡ್ಕೋಬೋದು. ಯಾವ ಆ್ಯಪಿಂದ ಮಾಡಿದ್ದು?
I R C T C.
I R ಎಂತಿದೆ
I R C T C.
I R C T C ಅಂತ ನೋಡಿ, ಆ್ಯಪಿಂದ ಮಾಡಿದ್ದಾರೆ. ಬಟ್ ಓಕೆ, ಪ್ಯಾಕಿಂಗ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕರಿನೂ ಕೊಟ್ಟಿದ್ದಾರೆ, ಒಂದು ಕರಿ ಕೊಟ್ಟಿದ್ದಾರೆ ಇದಕ್ಕೆ. ಓಕೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಬಿರಿಯಾನಿಗೆ
ವಿಜಯವಾಡದಲ್ಲಿ ನಾವು ಮಾಡ್ಕೊಂಡಿದ್ದಿದ್ದು. ಸೀಟ್ಗೇನೆ ತಂದು ಕೊಡ್ತಾರೆ.
ಬಿರಿಯಾನಿ ಪ್ಯಾಲೇಸ್
ಬಿರಿಯಾನಿ ಪ್ಯಾಲೇಸ್ ಅಲ್ಲ, ಹೋಟೆಲ್ ಇದೆ, ಬಿರಿಯಾನಿ ಪ್ಯಾಲೇಸ್ ಅಂತ ಹೋಟೆಲ್ ಹೆಸರು.
ಹೋಟೆಲ್.
ಚೆನ್ನಾಗಿದೆ, ಓಕೆ, ಏನು ತೊಂದರೆ ಇಲ್ಲ. ಟ್ರಾವೆಲಿಂಗ್ಗೆ ಟ್ರೈನಲ್ಲಿ ಸಿಗೋದಕ್ಕಿಂತ ಏನು ಬೆಟರ್. ಹ್ಞೂ, ಸಾಕು ಬಿಡು.
ಮಮ್ಮಿ ಕಾಲಲ್ಲಿ
ಹಾಂ,
ನಾನು ಕಾಲ್ ಟಚ್ ಮಾಡೋದು.
ಹೌದಾ, ಮಾಡು. ವಾ, ಈ ಕಡೆ ಬನ್ರಿ. ದೊಡ್ಡವನಾಗಿದೆಯಲ್ಲ, ಅದಕ್ಕೆ ಹೀಗೆ ಟಚ್ ಮಾಡ್ತಾನೆ ಅವನು.
ಸಾಕು ಬಿಡೆ,
ಇರ್ರಿ, ಅವ್ನ ಕಾಲು ಟಚ್ ಮಾಡ್ತಾವನೆ ಪಾಪ.
ಊರಿಗೆ ಹೋಗೋವರೆಗೂ ಹಿಂಗೆ ಮಾಡಿ.
ಊರಿಗೆ ಹೋಗೋರ್ಗು ಹಂಗೆ ಮಾಡ್ತೀಯ.
ಆ ಕಡೆ ಇಡಮ್ಮ.
ನಾವು ಈ ಸಲ ಟ್ರಾವೆಲ್ ಮಾಡಿದ್ದು ಬಂದು A C three. Last time ಬಂದಾಗ ನಾವು ಎ ಸಿ ಟೂನಲ್ಲಿ ಬಂದಿದ್ವು. ಇವಾಗ ನಮಗೆ ಹೋಗುವಾಗ ಎ ಸಿ ಟೂಗೆ ರಿಸರ್ವೇಷನ್ ಸಿಗಲಿಲ್ಲ ಅಂತ ಹೇಳಿ ಎ ಸಿ ತ್ರೀಗೆ ನಮ್ಮದು ಟಿಕೆಟ್ ಆಗಿತ್ತು. ಎ ಸಿ ಟೂನಲ್ಲಾದರೆ ಎರಡೇ ಸೀಟ್ ಇರುತ್ತೆ, ಒಂದು ಅಪ್ಪರು ಮತ್ತು ಲೋವರು, ಮಿಡಲಲ್ಲಿ ಇರೋದಿಲ್ಲ. ಎ ಸಿ ತ್ರೀನಲ್ಲಿ ಮೂರು ಸೀಟ್ ಇರುತ್ತೆ, ಅಪ್ಪರು, ಮಿಡಲು ಮತ್ತು ಲೋವರು. ಇನ್ನೊಂದೇನಪ್ಪ ಅಂದರೆ ನಾನು A C two, A C ತ್ರೀನಲ್ಲೆಲ್ಲ travel ಮಾಡಿದ್ದೀನಿ. ಎ ಸಿ ಒನ್ನಲ್ಲಿ ಇದುವರೆಗೂ ಟ್ರಾವೆಲ್ ಮಾಡಿಲ್ಲ, ಮುಂದೆ ಯಾವಾಗಾದರೂ ಮಾಡೋಕ್ಕಾಗತ್ತಾ ಅಂತ ಹೇಳಿ ನೋಡ್ತೀನಿ. ಟ್ರೈನು ಗದ್ದೆ ಪಕ್ಕನೇ ಹೋಗ್ತಾಯಿತ್ತು, ನೋಡೋಕ್ಕಂತೂ ಚೆನ್ನಾಗಿತ್ತು. ಗದ್ದೆ ಎಲ್ಲ ನಾಟಿ ಮಾಡಿದ್ದಾರೆ. ಈಗ ನಾಟಿ ಸೀಸನ್ ಇರೋದ್ರಿಂದ ಎಲ್ಲಿ ನೋಡಿದ್ರು ನಾಟಿ ಹಾಕಿದ್ದಾರೆ. ನಾನು ಸುಮಾರು ದೂರದಿಂದ ನೋಡ್ತಾ ಇದ್ದೀನಿ, ಬಟ್ ಗದ್ದೆ ನಾಟಿ ಹಾಕಿದ್ದಾರೆ. ನನಗೆ ಅದನ್ನು ನೋಡಿ ಒಂದು ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿಕೊಂಡೆ, ಚೆನ್ನಾಗಿ ಅನ್ನಿಸ್ತಿತ್ತು ಅಂತೇಳಿ. ಇನ್ನೊಂದೇನಪ್ಪ ಅಂದರೆ ಈ ಟ್ರಾವೆಲ್ ಟೈಮಲ್ಲಿ ಟ್ರೈನಿಂದ ಹೊರಗಡೆ ನೋಡೋದು ಮತ್ತು ಏನಾದರೂ ಒಂದು ಚೆನ್ನಾಗಿ ಅನ್ಸಿದ್ರೆ ಅದನ್ನು ವೀಡಿಯೋ ಮಾಡೋದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಇನ್ನು ನೋಡಿ ಮುಂದೆ ಬಂದರೆ ಇಲ್ಲಿ ನಾಟಿ ಈಗ ಮಾಡ್ತಿದ್ದಾರೆ. ಇನ್ನು ನಾನು ಫಸ್ಟ್ ಟೈಮ್ ಹಿಂದೆ ನೋಡಿದ್ದು ನಾಟಿ ಆಗಿರೋದು, ಇವಾಗ ನೋಡಿ ಎಲ್ಲ ಗದ್ದೆ ನಾಟಿ ಹಾಕ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ನಮಗೆ ನಮ್ಮೂರು ನೆನಪಾಗುತ್ತೆ. ನಮ್ಮೂರಲ್ಲಿ ಮತ್ತು ನಾವು ಚಿಕ್ಕವರಿದ್ದಾಗೆಲ್ಲ ಗದ್ದೆ ಹತ್ರ ಹೋಗ್ತಿದ್ವು ನಾಟಿ ದಿನ ಎಲ್ಲ. ಆ ದಿನಗಳು ಸ್ವಲ್ಪ ನನಗೆಲ್ಲ ನೆನಪಾದ್ವು. ಆಗ ಅಂತಲ್ಲ, ಈಗಲೂ ಅಷ್ಟೇ. ನಾನು ಊರಿಗೆ ಹೋದರೆ ಟೈ ನಾಟಿ ಟೈಮಲ್ಲೆಲ್ಲ ಊರಲ್ಲಿದ್ದರೆ ನಾನು ಈಗಲೂ ಗದ್ದೆ ಹತ್ರ ಹೋಗೋದು, ತಿರುಗಾಡೋದು ಎಲ್ಲ ಮಾಡ್ತೀನಿ. ನನಗಂತೂ ಬಹಳ ಇಷ್ಟ. ಇವತ್ತು ರಾತ್ರಿ ನೋಡಿ ನಾವು ವಿಶಾಖಪಟ್ಟಣಂ ರೀಚ್ ಆಗಿದ್ದೀವಿ.
ನಾವಿವಾಗ ವಿಶಾಖಪಟ್ಟಣಂ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಟೈಮು
ಏಳು ಕಾಲು, ಏಳು ಕಾಲ್ಗೆ ಇಲ್ಲಿ ಬಂದಿದ್ದೀವಿ. ಇನ್ನು ನಾವು ನಾಳೆ ರಾತ್ರಿ ಇಳಿಯೋದು. ಇವತ್ತಂತೂ ಟ್ರಾವೆಲ್ ಆಯಿತು. ನಾಳೆ ನೋಡೋಣ ಹೆಂಗೆ ಕಳೆಯುತ್ತೆ ಅಂತ. ನಾಳೆ ರಾತ್ರಿ ಇಳಿತೀವಿ, ಅಲ್ಲಿವರೆಗೂ ಟ್ರಾವೆಲ್ ಮಾಡಬೇಕು. ನೋಡಿ, ನಮ್ಮ ಮನೆಯವರು ಇಲ್ಲಿ ಏನೋ ಮಜ್ಜಿಗೆ ಏನೋ ತೊಗೊಳಕ್ ಬಂದಿ. ಮಜ್ಜಿಗೆ ಮಜ್ಜಿಗೆನೇ ಅನ್ನಿ, ಏನು ಹೇಳೋದಂತ ಕೇಳ್ತಾರೆ.
సెంచూరియన్ యూనివర్సిటీ విద్యార్థుల విద్యని, లైఫ్ స్కిల్స్ ని బ్యాలెన్స్ చేస్తూ హండ్రెడ్ పర్సెంట్ ప్లేస్మెంట్ గ్యారంటీ ఇచ్చే agriculture, pharmacy, paramedical and allied health, engineering, management and forensic courses ని అందిస్తున్నారు.
ಮಜ್ಜಿಗೆ ಮಜ್ಜಿಗೆ ಬಟರ್ ಮಿಲ್ಕ್ ಅನ್ನಿ. ಹಾ, ಒಂದ್ ಎರಡು ಮೂರು ತಗೊಳ್ಳಿ.
మరిన్ని వివరాలకై seven zero six double five six double nine six nine కి కాల్ చేయండి లేదా W W dot C U B M A T dot A C dot in website ని విజిట్ చేయండి.
ನಾವು ಮಜ್ಜಿಗೆ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀವಿ. ಬರೀ ಸೌಂಡು, ಏನು ಕೇಳಿಸ್ತಾ ಇಲ್ಲ. ನನ್ನ ಮಗಂಗೆ ಏನಾದರೂ ತಿಂತಿ ಅಂತ ಕೇಳ್ತಾ ಇದ್ದೀನಿ, ಅವನೇನು ಬೇಡ ಅಂತ ಅವನೇ. ಏನು ತಿಂತಿ? ಹ್ಞೂ ಇಲ್ಲಿ ಟ್ರೈನ್ ಕ್ಲೀನಿಂಗ್ ನಡೆಯುತ್ತೆ ಮತ್ತು ಲೋಡಿಂಗ್ ನಡೆಯುತ್ತೆ. ಇಲ್ಲಿ ಟ್ವೆಂಟಿ ಮಿನಿಟ್ಸ್ವರೆಗೂ ನಿಲ್ಲುತ್ತೆ ಟ್ರೈನು ವಿಶಾಖಪಟ್ಟಣಮಲ್ಲಿ. ನೆಕ್ಸ್ಟು ಸ್ಟಾಪು ಯಾವುದು ನೋಡಬೇಕು. ಇಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ನಿಲ್ಲಕ್ಕೆ ಬಿಟ್ಟಿದ್ದಾರೆ. ಹಾಂ, ಬಾ, ಬಂತು ಬಾ. ನಾವಿವಾಗ ವಿಶಾಖಪಟ್ಟಣಂ ರೈಲ್ವೆ ಸ್ಟೇಷನ್ನಲ್ಲಿದ್ದೀವಿ. ಸೆವೆನ್ ತರ್ಟಿ ಆಗಿದೆ ಟೈಮು. ಆಗಲೇ ಕಾಲು ಗಂಟೆ ಆಯಿತು ಅಲ್ವಾ ಟ್ರೈನ್ ನಿಂತು. ಮನೆಯವ್ರು ಏನಾದರೂ ಕೇಳಿದ್ರೆ ಒಯ್ಯಿ ಅಂತ ಇರ್ತಾರೆ. ಏನು ಮಾಡ್ತಿದ್ಯಪ್ಪ? ನನ್ನ ಮಗ ಜ್ಯೂಸ್ ಕುಡಿತಾವನೆ. ನಾವು ಮಜ್ಜಿಗೆ ತಗೊಂಡ್ವು, ಜ್ಯೂಸ್ ಎಲ್ಲ ಬೇಡ ಅಂತ. ಅವ್ನು ಮಜ್ಜಿಗೆ ಕುಡಿಯಲ್ಲ, ಅದಕ್ಕೆ ಜ್ಯೂಸ್ ತೊಗೊಂಡು ಕುಡಿತಾವನೆ. ಇವಾಗ ಇಲ್ಲಿ ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲುತ್ತೆ ಟ್ರೈನು, ಒಂದು ಟ್ವೆಂಟಿ ಮಿನಿಟ್ಸ್ ಸ್ಟಾಪ್ ಇದೆ. ಇಲ್ಲಿ ಸ್ವಲ್ಪ ಲೋಡಿಂಗು ಕ್ಲೀನಿಂಗು ಎಲ್ಲ ನಡೆಯುತ್ತೆ, ಅದಕ್ಕೆ ಟ್ವೆಂಟಿ ಮಿನಿಟ್ಸ್ ಸ್ಟಾಪ್ ಇರುತ್ತೆ. ಇವತ್ತು ಜರ್ನಿ ಆಯಿತು, ನಾಳೆ ನೋಡಬೇಕು ಹೆಂಗೆ ಟ್ರಾವೆಲ್ ಮಾಡ್ತೀವಿ ಅಂತ. ಈಗ ಟ್ರೈನ್ ಮೂವ್ ಆದಮೇಲೆ ಸ್ವಲ್ಪ ಮಲ್ಕೊಳ್ಳೋದೆ, ಹೊಟ್ಟೆ ಹಸಿವಿಲ್ಲ, ಏನೂ ತಿನ್ನೋದು ಬೇಡ ಅಂದ್ಕೊಂಡಿದ್ದೀವಿ. ನೋಡೋಣ. ಊಟ ಎಲ್ಲ ತಿನ್ನಬೇಕು ಅಂದರೆ ಮನೆಯಿಂದ ತಂದಿರೋದೇ ಇದೆ, ಸ್ವಲ್ಪ ಅದೇ ತಿಂತೀವಿ, ಇಲ್ಲಾಂದರೆ ಏನು ತಿನ್ನೋಕ್ಕೆ ಹೋಗಲ್ಲ. ಸ್ವಲ್ಪ ಟ್ರೈನ್ ಮೂವ್ ಆದಮೇಲೆ ಒಂದು ಒಂಬತ್ತು ಹತ್ತು ಗಂಟೆಗೆ ಮಲ್ಕೋತೀವಿ. ಮತ್ತೆ ನಾಳೆ ಬ್ಲಾಗ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಏನೇನು ನಾಳೆ ಬೆಳಗ್ಗೆ ಹೆಂಗೆ ಟ್ರಾವೆಲ್ ಮಾಡ್ತೀವಿ, ಹೆಂಗೆ ಟೈಮ್ ಪಾಸ್ ಮಾಡ್ತೀವಿ ಅಂತ. ಟ್ರೈನಲ್ಲೆಲ್ಲ ಟೈಮ್ ಪಾಸ್ ಮಾಡೋದೆ ಒಂದು ದೊಡ್ಡ ಇದು. ನಮ್ಮ ಮನೆಯವರಂತೂ ಫೋನ್ ನೋಡ್ತಾ ಇರ್ತಾರೆ, ನಮ್ಗೆ ಜಾಸ್ತಿ ಫೋನ್ ನೋಡೋಕ್ಕೂ ಅಷ್ಟು ಬೇಜಾರಾಗುತ್ತೆ.
ಮಮ್ಮಿ, ಇವತ್ತು ನಾನು ಮಮ್ಮಿ ನಾಳೆ ತಾನೇ ಟ್ರೈನಿಂದ ಇದೇರು.
ನಾವು ನಾಳೆ ಇಳಿಯೋದು ಆಯಿತಾ? ಮತ್ತು ಇವಾಗಲೇ ಇಳಿತೀಯಾ? ನನ್ನ ಮಗ ಲಾಸ್ಟ್ ಟೈಮ್ ಬರುವಾಗ ನನ್ನ ಮಗಳಿದ್ಲಲ್ಲ, ಅಷ್ಟೊಂದು ಬೇಜಾರಾಗಿಲ್ಲ. ಒಬ್ಬನೇ ಅಲ್ವಾ ಪಾಪ, ಬೇಜಾರಾಗ್ಬಿಟ್ಟವನೆ. ಮಲಗಿದ್ದ ಸ್ವಲ್ಪ ಹೊತ್ತು, ಈಗ ಎದ್ದವನೆ. ಇವಾಗ ನಾಳೆ ಇಳಿಯೋದ ಮಮ್ಮಿ, ನಾಳೆ ಇಳಿಯೋದ ಮಮ್ಮಿ ಅಂತ ನಿನ್ನೆಯಿಂದನೂ ನಾಳೆ ನಾಳೆ ಕೇಳ್ತಾವನೆ ಅಲ್ವಾ ಅಪ್ಪಿ?
ಇರಲಿಲ್ಲ.
ನೈಟ್, ಜೈ ಶ್ರೀರಾಮ್. ಜೋರಾಗಿ ಹೇಳ್ಬೇಕು.
ನೀವು ನಿಧಾನಕ್ಕೆ
ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back. ಇದು ನಮ್ಮ ಟ್ರಾವೆಲ್ನ ಮೂರನೇ ದಿನ. ನಾವು ಮೊನ್ನೆ ಹತ್ತಿದ್ದು ಟ್ರೈನು, ಮೊನ್ನೆ ನಿನ್ನೆ ಇವತ್ತು. ಸಮಯ ಆಗಲೇ ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ. ಮೂರು ದಿನದಿಂದ ನಮಗೂ ಬೇಜಾರಾಗೋಗಿದೆ ಟ್ರಾವೆಲ್ ಮಾಡಿ.
ಟ್ರೈನಿಂದ ಆಚೆ ಇಳಿಸ್ತೀವಿ
ಯಾರನ್ನ ಇವತ್ತು ಇಳಿಯೋದೆ ನಾವೇ ಇಳ್ದೋಗ್ತೀವಿ, ನಿಂಗೆ ಬಿಟ್ಬಿಟ್ಟಾಗ ಏನು ಮಾಡ್ತೀವಿ ಹೇಳು?
ನಿನ್ನ. ನಾನು ಬಿಟ್ಬಿಟ್ಟೆ, ನಿಮ್ಮ ಪಪ್ಪನ ಬಿಟ್ಬಿಟ್ಟಾಗ ಇಲ್ಲ ನಿನ್ನ ಬಿಟ್ಬಿಟ್ಟೆ.
ಸರಿ ಆಯಿತು,
ಟ್ರೈನ್ ಟ್ರೈನ್
ನಂಗೆ ಮಾತಾಡೋಕೆ ಬಿಡು.
ಟ್ರೈನ್ ಟ್ರೈನ್
ಇವತ್ತು ನಾವು ಒಡಿಸ್ಸಲ್ಲ ಒಡಿಸ್ಸಾದಲ್ಲಿದ್ದೀವಿ ಇವಾಗ. ಇವತ್ತು ಹಾಂ
ಒಡಿಸಾದಲ್ಲ, ಖಾಲಿ ಒಡಿಸಾದಲ್ಲಿ ಇದ್ದೀವಿ ನಾವು.
ಖಾಲಿ ಒಡಿಸ್ಸಾದಲ್ಲಿದ್ದೀವಿ ಒಡಿಸ್ಸಾದಲ್ಲಿದ್ದೀವಿ ಇವಾಗ. ಇವತ್ತು ರಾತ್ರಿ ಒಂಬತ್ತು ಗಂಟೆಗಿದೆ ನಮ್ಮ ಟ್ರೈನು ರೀಚ್ ಆಗೋ ಟೈಮು. ಆದರೆ ಟೂ ಅವರ್ ಲೇಟಾಗಿ ನಡೀತಿದೆ, ನೋಡಬೇಕು ಕವರ್ ಮಾಡ್ತಾರಾ ಅಥವಾ ಲೇಟಾಗಿ ತಲುಪ್ತೀವ ಗೊತ್ತಿಲ್ಲ, ನೋಡೋಣ. ನನ್ನ ಮಗನಿಗೆ ಡ್ರೆಸ್ ಚೇಂಜ್ ಮಾಡಿಸಿದ್ದೀನಿ, ನಾನು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ವಾಶ್ರೂಮಲ್ಲಿ ಮಾಡಬೇಕು, ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ತುಂಬ ಗಲೀಜು ಅಂತೇಳಿ ಮಾಡಲಿಲ್ಲ. ಇನ್ನೇನು ಇವತ್ತು ರೀಚ್ ಆಗ್ತೀವಲ್ಲ. ತ್ರೀ ಡೇಸಿಂದ ಸ್ನಾನ ಇಲ್ಲ, ಏನೇನಿಲ್ಲ, ಕೂತು ಕೂತು ಬೇಜಾರಾಗಿದೆ. ನಮ್ಮ ಯಜಮಾನ್ರಂತೂ ಪಾಪ ಫೋನಲ್ಲೇ ಮುಳ್ಕೊಂಬಿಟ್ಟವ್ರೆ.
ಯಾವಾಗ ಪಪ್ಪ ಇಲ್ಲದು
ನನ್ನ ಮಗ ಅಂತೂ ಬೇಸತ್ತೋಗವನೆ, ಯಾವಾಗ ಇಳಿಯೋದು ನಿಲ್ಲೋದು ಇದೆ ಕೇಳ್ತಾವನೆ. ತ್ರೀ ಡೇಸಿಂದ ಊಟ ತಿಂಡಿ ಯಾವುದು ಸರಿಯಾಗಿಲ್ಲ, ಯಾವಾಗ ರೀಚ್ ಆಗ್ತೀವೋ ಅನ್ನಿಸ್ತಿದೆ. ಆದರೆ ಡೈಲಿ ಟ್ರೈನಲ್ಲೇ ಕೆಲಸ ಮಾಡೋರು ಅವರೆಲ್ಲ ಪಾಪ ಹೆಂಗಿರ್ತಾರೋ. ನಾವು ಯಾವಾಗಲೂ ಒಂದು ಸಲ ಟ್ರಾವೆಲ್ ಮಾಡೋಕ್ಕೇ ನಮಗೆ ಇಷ್ಟೊಂದು ಬೇಜಾರಾಗ್ಬಿಡುತ್ತೆ. ಅವ್ರುಗಳು ಪಾಪ ಏನು ಅವ್ರ ಕೆಲಸಗಳು ಮಾಡಬೇಕಲ್ಲ. ಯಾಕೋ ಹಂಗೆ ಮಾಡ್ತೀಯಾ? ಹಾಂ
ಟ್ರೈನಿಂದ ಆಚೆ ಇಳ್ದೋಗಿ
ಹಾಂ ಯಾರು? ನಾನಾ? ನಿಂಗೆ ಯಾರು ಬೈದಿದ್ದು?
ನೀವು ಪಪ್ಪನ ಅದಕ್ಕೆ ಪಪ್ಪ ನೀವು ಟ್ರೈನಿಂದ ಆಚೆ ಇಳ್ದೋಗಿ
ಸರಿ ಆಯಿತು, ನೀನು ಇಲ್ಲೇ ಇರ್ತೀಯಾ? ನನ್ನ ಮಗ ಪಾಪ ಆಟ ಆಡಿದ್ರೆ ಆ ಕಡೆ ಆ ಕಡೆ ಜಿಗ್ದಾಡ್ತಾನೆ, ನಾವು ರೇಗಾಡ್ತಿರ್ತೀವಲ್ಲ, ಪಾಪ ಬೇಜಾರಾಗ್ಬಿಟ್ಟವನು ಅಳ್ತಾವನೆ. ಇವತ್ತು ಇಳಿಯೋದೆ.
ಮುಚ್ಚು ಬಾಯ್.
ಒಡಿಸ್ಸಾ ಇದೇನು ಇದು ಅಪಾರ್ಟ್ಮೆಂಟ್ಸ್ ಥರನಾ ಹೆಂಗೆ ಇದು? ಹೋಟೆಲ್ ಏನಾದರೂ ವಾಕಿಂಗ್ ಏರಿಯಾ ಅನಿಸುತ್ತೆ ಒಡಿಸ್ಸಾದು ಏನು. ಏನು ಮಾಡ್ತಾ ಇದೀಯಾ?
ಹಿಂಗೆ
ಏನದು ಮಾಡೋದೇನು ಮಾಡ್ತಾ ಇದೆಯಲ್ಲ?
ಹಿಂಗೆ ಮಾಡ್ತಿದ್ನ.
ನಾನು ಹಿಂಗೆ.
ಅದಕ್ಕೇನು ಹೇಳೋದು ಹೇಳು? ಹ್ಞೂ,
ನಮಸ್ಕಾರ ನಮಸ್ಕಾರ.
ಏನು ಬರ್ತೈತಿಪ್ಪಿ? ಓ, ಮಳೆ ಬರ್ತೈತೆ. ಎಲ್ಲಿದ್ದೀವ ನಾವೀಗ? ಒಡಿಸ್ಸಾದಲ್ಲಿದ್ದೀವ?
ಒಡಿಶಾ.
ಹ್ಞೂ,
ಒಡಿಶಾದಲ್ಲಿದ್ದೀವಿ ನಾವು.
ಒಡಿಸ್ಸಾದಲ್ಲಿದ್ದೀವ.
ಒಡಿಶಾದಲ್ಲಿ ನಾವು.
ನಾವು ಟ್ರಾವೆಲ್ ಮಾಡ್ತಾ ಇರೋ ಟ್ರೈನ್ ಬಂದು ಬೆಂಗಳೂರು ಗುವಾಹಟಿ ಎಕ್ಸ್ಪ್ರೆಸ್. ಈ ಟ್ರೈನು ಬೆಂಗಳೂರಿಂದ ಗುವಾಹಟಿಗೆ ಹೋಗುತ್ತೆ. ಇನ್ನೊಂದೇನಪ್ಪ ಅಂದರೆ ಕಾಮಾಖ್ಯ ದೇವಿಗೆ ಹೋಗೋರೆಲ್ಲ ಇದೇ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾರೆ. ನಮ್ಮ ಆಪೋಸಿಟ್ ಸೀಟಲ್ಲಿ ಕೂತಿದ್ದವ್ರು ಕೂಡ ಕಾಮಾಖ್ಯ ದೇವಿ ದರ್ಶನಕ್ಕೆ ಹೋಗ್ತಾಯಿದ್ರು. ಅವರು ಕೂಡ ಒಡಿಸ್ಸಾದಲ್ಲಿ ಹತ್ತಿದ್ರು. ಯಾರಾದರೂ ಕಾಮಾಖ್ಯ ದೇವಿ ಮತ್ತು ಈ ಕಡೆ ಟ್ರಾವೆಲ್ ಮಾಡೋರು ಆದಷ್ಟು ಬೇಗನೆ ರಿಸರ್ವೇಷನ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ಲಾಸ್ಟಲ್ಲೆಲ್ಲ ರಿಸರ್ವೇಷನ್ ಮಾಡಿದ್ರೆ ಟ್ರೈನ್ ಟಿಕೆಟು ಮತ್ತು ಸೀಟು ಕನ್ಫರ್ಮ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಎಷ್ಟು ಬೇಗ ರಿಸರ್ವೇಷನ್ ಮಾಡಿಸ್ಕೋತೀವೋ ಅಷ್ಟು ಒಳ್ಳೆಯದು.
ಯಪ್ಪ, ಯಾವ ಸೇತುವೆ ಇದು? ಎಷ್ಟು ಉದ್ದ ಇದೆ! ಯಾವುದೋ ನದಿ ಇದೆ. ಸೇತುವೆ ಅಂತೂ ಸಿಕ್ಕಾಪಟ್ಟೆ ಉದ್ದ ಇದೆ. ಮಧ್ಯೆ ರೈಲ್ವೆ ಟ್ರ್ಯಾಕ್ ಇದೆ. ಈ ಕಡೆದು ರೈಲ್ವೆ ಟ್ರ್ಯಾಕ್, ಆ ಕಡೆದು ಗಾಡಿಗಳು ಓಡಾಡೋ ಸೇತುವೆ. ಸಕ್ಕತ್ತಾಗಿ. ಪಾಪ ಎಲ್ಲೋಯ್ತು? ಯಾವ ಸೇತುವೆ ಇದು? ಯಾವ ಸೇತುವೆ ಅಂತ ಗೊತ್ತಿಲ್ಲ. ನೋಡ್ತಾ ಇದ್ರೆ ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರದವರೆಗೂ ಸೇತುವೆ ಮತ್ತೆ ನದಿನೇ ಕಾಣಿಸ್ತಿದೆ. ಭಯಂಕರ ಇದೆ. ದೋಣಿನೂ ಇದೆ ಇಲ್ಲಿ. ಬೋಟಿಂಗ್ ಮಾಡ್ತಾರೇನೋ ಗೊತ್ತಿಲ್ಲ. ಬಟ್ ಸೇತುವೆ ಅಂತೂ ಸಿಕ್ಕಾಪಟ್ಟೆ ಉದ್ದಾಗಿದೆ. ಒಂಥರ ಈ ಟ್ರೈನಲ್ಲಿ ಹೋಗ್ತಾ ಇದ್ರೆ. ಯಾವುದು ಇದು? ಯಾವ ಯಾವುದೋ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಅನ್ಸುತ್ತೆ. ಅದ್ರ ಪಕ್ಕನೇ ನದಿ ಇದೆ. ನದಿ ದೇವಸ್ಥಾನ ಹೆಂಗಿದೆ ಗೊತ್ತಿಲ್ಲ. ಟ್ರೈನಿಂದ ನೋಡಿದ್ದು ನದಿ ಅಂತೂ ಸೇತುವೆ ಸಖತ್ತಾಗಿದೆ.
ವೋಲ್ಪೋ ಸ್ಟೇಷನ್. ನಾವು ಮಧ್ಯಾಹ್ನ ಲಂಚ್ಗೆ ಅಂತೇಳಿ ಊಟ ಹೊರಗಡೆಯಿಂದ ತರಿಸ್ಕೊಂಡಿದ್ದೀವಿ. ಯಾತ್ರಿಂದ ಮಾಡಿದ್ರಿ ನೀವು?
I R C T C.
Same ಅದೇ app, I R C T C ಆ್ಯಪಿಂದ ಮಾಡಿದ್ದಾರೆ. ಊಟ ಹೆಂಗಿದೆ ಅಂತ ಗೊತ್ತಿಲ್ಲ.
ಹೇಳ್ತಾ
ಒಡಿಸಾದು ಓಲ್ಪೋದಲ್ಲಿ ನಾವು ತರಿಸ್ಕೊಂಡಿರೋದು. ಯಾರಾದರೂ ಈ ಕಡೆ ಎಲ್ಲ ಕಾಮಾಖ್ಯ ದೇವಿಗೆ ಟ್ರಾವೆಲ್ ಮಾಡೋರಿದ್ರೆ ಅದು ಚೆನ್ನಾಗಿದೆ ಅಂತ ತಿಂದು ಹೇಳ್ತೀನಿ.
ಚೆನ್ನಾಗಿದೆಯಾ ತಿಂದ್ಬಿಟ್ಟು ಹೇಳ್ತೀನಿ.
ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ಹೆಂಗಿದೆ ಅಂತ ನೋಡಿ ಹೇಳ್ತೀನಿ. ಚಿಲ್ಲಿ ಪನ್ನೀರು ಮತ್ತು ಫ್ರೈಡ್ ರೈಸ್ ಮಾಡ್ಕೊಂಡಿದ್ವು ನಾವು.
ಬಾಯಲ್ಲಿ ಕೊಡು ಕುತ್ಕೊಳ್ಳಿ. ಬಾಯಿಲಿ. ಹಾಂ, ಆಯ್ತಮ್ಮ, ಈಗ ತಿನ್ನಕ್ಕೆ ಶುರು ಮಾಡಮ್ಮ.
ಹ್ಞೂ, ತಿನ್ನಿ.
ಪನ್ನೀರ್ ಏನು ಇಷ್ಟಪ್ಪ
ಚುಚ್ಚಲ್ಲ
Paneer okay, fried rice
ಹ್ಮ್
okay, taste ಚೆನ್ನಾಗಿದೆ, ಬಟ್ ಕ್ವಾಂಟಿಟಿ ತುಂಬ ಕಡಿಮೆ.
ಪಾಪ
ತಿನ್ನು ಆಯ್ತು.
ಇಲ್ಲಿ ಕೂತಿದ್ದೀನಿ ಜಾಗ.
ହାତଟା ଧୁଆ ହେଇଲା ପାଟିଟା ଧୁଆ ହେଇଲା। ହ୍ୟାଲୋ। ହୁଁ, ସେ ବା କହୁଛି ଖାଇବା ତ ଖାଇଲ ଆଉ।
ಅಪ್ಪು ಚೆನ್ನಾಯ್ತಾ?
ହଁ।
ಹೆಂಗೈತೆ? ಹ್ಞೂ,
ಚೆಲ್ಲಬಾರ್ದು.
କାଲି ନା ଆଉ।
ಈ ಥರ ಕೊಟ್ಟವರಲ್ಲ ಹೋಟೆಲ್ ರಾಯಲ್ ಬೆಂಗಾಲ್.
ಎಲ್ ಎಲ್ಲಿ ಮಾಡ್ತೀರಿ? ಈ ಕಡೆ ಮಾಡ್ತೀರಾ, ಈ ಕಡೆ ಮಾಡ್ತೀರಾ? ಈ ಕಡೆ ಮಾಡ್ತೀರಾ, ಈ ಕಡೆ ಮಾಡ್ತೀರಾ?
ಇಲ್ಲಿ ನೋಡಿ ನಮ್ಮದು ಎಲ್ಲ ಹಾಕ್ಕೊಟ್ಟವ್ರೆ.
ಈ ಕಡೆ.
ಎಲ್ಲಿ ತಗೋತೀಯಾ? ಏನು ತಗೋತೀಯಾ? ಯಾರ್ಯಾರಿಗೆ?
ಅಭಿ ನಾ ನನಗೆ ನನಗೆ ಬೇಡ ಚಾಕ್ಲೇಟ್.
ಹ್ಞೂ, ಮತ್ತೆ?
ಅನುಗೆ ಅಭಿ ಅನು ಮತ್ತೆ ತಗೊಳ್ಳೋದು.
ಹ್ಞೂ, ಓ
ಅಭಿಗೂ ತಗತ್ನಿ, ಅನುಗೂ ತಗತ್ನಿ ಅಷ್ಟೇ.
ಹೌದಾ? ಜಾಣ ನನ್ನ ಮಗ ಚಾಕ್ಲೇಟ್ ತಗೋತಾನಂತೆ, ನಮ್ಮ ಪಕ್ಕದ ಮನೆ ಮಕ್ಳಿಗೆ ಹೇಳ್ತಾನೆ. ಹಾಂ, ತಗೋ ತಗೋ ಆಯಿತಾ? ಎಲ್ಲಿ ತಗೋತೀಯಾ? ಹ್ಞೂ
ಚಾಕ್ಲೇಟ್ ಸಿಕ್ಕರೆ ಹೇಳ್ತೀನಿ ನಿನ್ನ ಮಾಡಿ.
ಆಯ್ತು, ಚಾಕ್ಲೇಟ್ ಅಂಗಡಿ ಸಿಕ್ಕರೆ ನೆನ್ಪು ಮಾಡ್ತೀನಿ ಆಯಿತಾ? ಹಾಂ ಸರಿ, ನನಗೂ ಕೊಡಿಸ್ತೀಯಾ?
ನೀವು ಚಿಕ್ಕ ಮಕ್ಕಳ,
ಓ ಹೌದಲ್ವಾ, ನಾ ದೊಡ್ಡೋಳಾಗಿದ್ದೀನಿ, ನೆನಪೇ ಆಗಲಿಲ್ಲ. ಆಯಿತು
ಚಿಕ್ಕ ಚಿಕ್ಕ ಮಾತ್ರ ನೀವು ತಗೊಳ್ಳೋದು.
ಸರಿ ಆಯಿತು. ವಾ, कौन सा स्टेशन है भैया ये? कौन सा स्टेशन? Rampur station, Rampur Hat. Rampur Hat ಅಂತೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಿದೆ ಪಾಪ.
ನಾವು ಸಂಜೆ ಅಷ್ಟರಲ್ಲಿ ಒಡಿಸ್ಸಾದ ರಾಂಪುರಟ್ನ ರೀಚ್ ಆಗಿದ್ವು. ಇನ್ನೊಂದೇನಪ್ಪ ಅಂದರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಿತ್ತು. ಎಷ್ಟು ಮಳೆ ಬರ್ತಿತ್ತು ಅಂದರೆ ಅಲ್ಲಿ ಸ್ಟಾಪ್ ಇತ್ತು, ಬಟ್ ಟ್ರೈನ್ ಹತ್ತಕ್ಕೆ ಇಳಿಯೋಕ್ಕೂ ಪಾಪ ಹತ್ತೋರ್ಗೆ ಇಳಿಯೋರ್ಗೆ ಭಾಳ ಕಷ್ಟ ಆಗ್ತಿತ್ತು, ಅಷ್ಟು ಜೋರು ಮಳೆ ಏಕ್ದಮ್ಮು. ಒಡಿಸ್ಸಾಯಿಂದನೇ ಮಳೆ ಶುರುವಾಗಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನನಗನ್ನಿಸ್ದಂಗೆ ವೆಸ್ಟ್ ಬೆಂಗಾಲ್ ನಾವು ರೀಚ್ ಆಗೋವರೆಗೂ ಮಳೆನೇ ಇರುತ್ತೆ ಅಂತ ಅನ್ಸುತ್ತೆ. ಈ ಸೈಡಂತೂ ಸಿಕ್ಕಾಪಟ್ಟೆ ಮಳೆ ಬೀಳುತ್ತೆ. ನಾನು ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದ ವೆಸ್ಟ್ ಬೆಂಗಾಲಲ್ಲಿದ್ದು ನೋಡಿದ್ದೀನಿ, ತುಂಬ ಅಂದರೆ ತುಂಬ ಮಳೆ ಬೀಳುತ್ತೆ. ಎಷ್ಟು ಮಳೆ ಬೀಳುತ್ತೆ ಅಂದರೆ ಗೋಡೆ ಎಲ್ಲ ಪಾಚಿ ಬರಬೇಕು, ಅಷ್ಟು ಮಳೆ ಬೀಳುತ್ತೆ. ನಾವು ಇನ್ನು ನಾವು ಮಳೆಯಲ್ಲೇ ಇಳಿಬೇಕು ಅಂತ ನನಗನ್ಸುತ್ತೆ, ನೋಡೋಣ.
ಹ್ಞೂ,
ಬಿಸಿಲು ಹಾಕೊಳ್ಳೋದು ಬೇಡವಾ?
ಬಿಸಿಲು ಇವಾಗ ಇವಾಗ ಏನಾಗಿದೆ?
ಮತ್ತೆ ಮತ್ತೆ
ಹಾಂ, ಕತ್ಲಲ್ಲಿ ಬಿಸಿಲು ಬರುತ್ತಾ?
ಮತ್ತೆ
ಮತ್ತೆ ಯಾಕೆ ಹಾಕೊಂಡಿದ್ಯಾ ಟೋಪಿ?
ಮತ್ತೆ ಪಾಪ ತಾನೇ ಹೇಳಿದ್ದು, ಅದಕ್ಕೆ ಹಾಕೊಂಡು.
ಏನಕ್ಕೆ? ಹ್ಞೂ,
ನನ್ನ ಬಿಟ್ಟು ಇಲ್ಲಿ ಇಲ್ಲಿ
ಹ್ಞೂ ಹ್ಞೂ
ಹೋಗುವಾಗ ಮಾಡ್ಕೊಂಡ್ ಬರ್ತನಲ್ಲ,
ಹ್ಞೂ ಹ್ಞೂ
ನಾವು ಇಲ್ದ್ಮೇಲೆ ಟ್ರೈನ್ ಹೊಂಟೋಗ್ಬಿಟ್ಟೈತೆ.
ಹ್ಞೂ
ಆಗ ನನ್ನ ಟೋಪಿ ಕಡೈತದೆ, ಅದಕ್ಕೆ ನಾನು ಹಾಕೊಂಡಿದ್ದೆ.
ಹ್ಞೂ ಹೌದಾ? ಗುಡ್ ಬಾಯ್. ಸರಿಯಾಗಿ ಮಾಡಬೇಕು. ಬಾಯ್ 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 ಮಾಡಿ ಈಗ. ಮಾಡಿ ಈಗ. Thank you thank you ಹೇಳು. ಅವ್ರು ನಮ್ಗೆ ತಂದು ಬಿಟ್ಕೊಟ್ರಲ್ಲ, ಹೇಳು. ಇದೇ ನಾವು ಬಂದಿದ್ದ ಟ್ರೈನು ಗುವಾಹಟಿ. ನಮ್ಮ ಮನೆಯವ್ರ ಮುಂದೆ ಹೋಗ್ತಾವ್ರೆ. ಇದು ಧೂಪ್ಗುಡಿ ಸ್ಟೇಷನ್ ಇದೆ ನಾವು ಇಳ್ದಿದ್ದ ಟ್ರೈನು. ಅಂತೂ ಇಂತೂ ಧೂಪ್ಗುಡಿಗೆ ಬಂದು ತಲುಪಿದ್ವು. ಇವಾಗ ಹೊರಗಡೆ ಹೋಗಿ ಟ್ಯಾಕ್ಸಿ ಏನಾದರೂ ಸಿಗುತ್ತಾ ಅಂತ ನೋಡಬೇಕು. ನಮ್ಮ ಟೈಮಿಂಗ್ಸ್ ಇದ್ದಿದ್ದು ಟ್ರೈನ್ದು ಒಂಬತ್ತು ಗಂಟೆಗೆ, ಆದರೆ ಲೇಟಾಗೋಯ್ತು. ಎರಡು ಅವರು ಎರಡು ಅವರ್ ಲೇಟ್ ಆಯಿತು. ಒಂಬತ್ತು ಗಂಟೆಗೆ ಇದ್ದಿದ್ದು ಹನ್ನೊಂದು ಗಂಟೆಗೆ ಬಂದು ತಲುಪಿದ್ದೀವಿ. ಇವಾಗ ನೋಡಬೇಕು ಹೊರಗಡೆ ಏನಾದರೂ ಸಿಗುತ್ತಾ. ನಾವು ಹೋಗ್ತಾ ಇದ್ದೀವಿ, ನನ್ನ ಮಗನ ಹೇಳ್ಕೊಂಡು ಬರ್ತಾನೆ. ತಕ್ಷಣನೇ ಒಂದು ಟ್ಯಾಕ್ಸಿ ಸಿಕ್ತು. ಇವಾಗ ಲಗೇಜ್ ಇಟ್ಟು ಇದು ಸ್ಟೇಷನ್ನು ನೋಡಿ, ಸ್ಟೇಷನ್ ಹೆಂಗಿದೆ ಇಲ್ಲೆಲ್ಲ.
ನಾವು ಹೊರಗಡೆ ಬಂದ ತಕ್ಷಣವೇ ಟ್ಯಾಕ್ಸಿ ಸಿಕ್ತು ಅಂತ ಹೇಳಿ ಟ್ಯಾಕ್ಸಿ ಎತ್ಕೊಂಡು ಹೊರಟಿದ್ದಾಯಿತು. ಇನ್ನೊಂದೇನಪ್ಪ ಅಂದರೆ ರಾತ್ರಿ ಲೇಟ್ ನೈಟ್ ಆಗಿರೋದ್ರಿಂದ ಆದಷ್ಟು ಬರೀ ಟ್ರಕ್ಕಲ್ಲೇ ಓಡಾಡ್ತಿರ್ತವೆ. ಬೈಕಾಗಲಿ ಕಾರಾಗಲಿ ಈ ಟೈಮಲ್ಲಿ ಯಾವ ಅಷ್ಟೊಂದು ಓಡಾಡಲ್ಲ. ರಾತ್ರಿ ಹೊತ್ತೆಲ್ಲ ಟ್ರಾವೆಲ್ ಮಾಡಬೇಕು ಅಂದರೆ ಭಯ ಆಗುತ್ತೆ. ಯಾಕೆಂದರೆ ಇಷ್ಟು ಟ್ರಕ್ಕಲ್ಲೇ ಓಡಾಡೋದ್ರಿಂದ ಅವು ಫಾಸ್ಟಾಗಿ ಬೇರೆ ಹೋಗ್ತಿರ್ತಾರೆ. ಒಂಥರ ಗಾಡಿಗಳು ನೋಡ್ತಾಯಿದ್ರೆ ಮೈ ಮೇಲೇ ಬಂದಂಗೆ ಆಗುತ್ತೆ, ಅಷ್ಟು ಭಯ ಆಗುತ್ತೆ. ಆದರೂ ರೈಟ್ ಲೈಟು ಜರ್ನಿ ಮಾಡೋರು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಕಡಿಮೆನೇ. ಇನ್ನೇನು ನಾವು ನಮ್ಮ ಕ್ಯಾಂಪಸ್ ಒಳಗೆ ಎಂಟ್ರಿ ಆಗಾಯಿತು. ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಭಾಳನೇ ಲೇಟಾಗಿತ್ತು. ಮತ್ತು ಟ್ಯಾಕ್ಸಿಯಿಂದ ಇಳಿದು ಲಗೇಜ್ನೆಲ್ಲ ತೊಗೊಂಡು ಟ್ಯಾಕ್ಸಿಯವ್ರಿಗೆ ಪೇ ಮಾಡಿ ಅವ್ರನ್ನ ಕಳಿಸಿದ್ದಾಯಿತು. ನೋಡಿ ಇಲ್ಲೂ ಮಳೆ ಬಂದಿದೆ, ನಮ್ಮ ಗಾಡಿ ಎಲ್ಲ ನೆಂದೋಗಿದೆ. ಆಗಲೇ ಸುಮಾರು ತಿಂಗಳಾಗಿದೆ ಇವಾಗ ಗಾಡಿ ಎಲ್ಲ ತೆಗೆದು ಯಾವ ಥರ ವ್ಯವಸ್ಥೆ ಆಗಿದೆ ಅನ್ನೋದು ನೋಡಬೇಕು. ಇನ್ನು ಮನೆಯೆಲ್ಲ ಹೆಂಗಾಗಿದೆಯೋ ಏನೋ, ಇವಾಗ ಮನೆಗೆ ಒಳಗಡೆ ಹೋಗಿ ನೋಡಬೇಕು.
ಸೈಕಲೆಲ್ಲ ಯಾಕೆ ಆಚೆಗೆ ಹಾಕ್ಬಿಟ್ಟವ್ರು ಇವರು? ನನ್ನ ಮಗ ಬಂದ ತಕ್ಷಣನೇ ಗಾಡಿ ಎಳೆಯೋದೇ ಕೆಲಸ. ನಡಿ ತನಕ ಹಂಗೆ ಐತೆ ಹ್ಯಾಪಿ ಬರ್ಡೇ, ಯಾರು ಕಿತ್ತಾಕಿಲ್ಲ. ಬೇಗ ಎಲ್ಲ ಒಂಥರ ಸ್ಮೆಲ್ ಬರ್ತಿದೆ. ತುಂಬ ದಿನ ಆಯ್ತಲ್ಲ ಕ್ಲೋಸ್ ಮಾಡಿ. ನಾನು ಪಾತ್ರೆ ಎಲ್ಲ ತೊಳೆದು ಈ ಥರ ಮುಚ್ಚಿಟ್ಟು ಹೋಗಿದ್ದೆ ಧೂಳಾಗ್ತವೆ ಅಂತ. ಎಲ್ಲ ಖಾಲಿ ಮಾಡಿ ಎಷ್ಟೊಂದು ದಿನ ಆಯ್ತಲ್ಲ ನೋಡಿಲಿ, ಎಲ್ಲ ಇದು ಕಟ್ಕೊಂಡಿದೆ ಸೆಲ್ಬೆ. ಎಲ್ಲ ಮಳೆ ಬರುತ್ತಲ್ಲ ಇಲ್ಲಿ ಜಾಸ್ತಿ, ಎಲ್ಲ ಇದಾಗಿದೆ, ಬೂಸ್ನ ಬಂದಂಗಾಗಿದೆ. ಇದೆಲ್ಲ ನಾಳೆ ಕ್ಲೀನ್ ಮಾಡ್ಕೋಬೇಕು.
ನಾವು ಮೂರು ದಿನದಿಂದ ಪ್ರಯಾಣ ಮಾಡಿ ಬಂದು ಮನೆ ತಲುಪಿದ ಆಯಿತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.